ನಗರದಲ್ಲಿ ಈ ಹಿಂದೆ ಉತ್ತಮ ಗುಣಮಟ್ಟ ಮತ್ತು ಫುಲ್ ಹೆಲ್ಮೆಟ್ ಧರಿಸದಿದ್ದರೆ ದಂಡ ವಿಧಿಸಲಾಗುವುದು ಎಂದು ವಾಹನ ಸವಾರರಿಗೆ ಎಸ್ಪಿ ಉಮಾ ಪ್ರಶಾಂತ್ ಎಚ್ಚರಿಕೆ ನೀಡಿದ್ದರು. ಅದರಂತೆ ಉತ್ತರ ಮತ್ತು ದಕ್ಷಿಣ ಸಂಚಾರಿ ಪೊಲೀಸರ ತಂಡ davanagere ನಗರದಲ್ಲಿ ಅರ್ಧ ಮತ್ತು ಕಳಪೆ ಪ್ಲಾಸ್ಟಿಕ್ ಹೆಲ್ಮೆಟ್ ಹಾಕಿ ದ್ವಿಚಕ್ರ ವಾಹನ ಚಾಲನೆ ಮಾಡದಂತೆ ಜಾಗೃತಿ ಮೂಡಿಸಿದ್ದರು. ಇದೀಗ ದ್ವಿಚಕ್ರ ವಾಹನ ಸವಾರರಿಂದ ಪಡೆದುಕೊಂಡಿದ್ದ ಕಳಪೆ ಮತ್ತು ಪ್ಲಾಸ್ಟಿಕ್ ಹೆಲ್ಮೆಟ್ಗಳಿಗೆ ಪೊಲೀಸರು ಮುಕ್ತಿ ನೀಡಿದ್ದಾರೆ. ಹೌದು, ನಗರದಲ್ಲಿ ದ್ವಿಚಕ್ರ ವಾಹನ ಸವಾರರಿಂದ ವಶಪಡಿಸಿಕೊಂಡಿದ್ದ ಆಫ್ ಹೆಲ್ಮೆಟ್ಗಳನ್ನು ಇಂದು ಎಸ್ಪಿ ಕಚೇರಿ ಮುಂಭಾಗದಲ್ಲಿ ಬುಲ್ಡೋಜರ್ ಹತ್ತಿಸಿ ನಾಶಪಡಿಸಲಾಯಿತು.
ಲಾಸ್ಟ್ ಟೂ ಮಂತ್ಸಿಂದ ಒಂದು ಡ್ರೈವ್ ಮಾಡಿದ್ವಿ. ಆಫ್ ಹೆಲ್ಮೆಟ್ ಸುರಕ್ಷಿತ ಅಲ್ಲ, ಹಾಕೊಳ್ಬಾರ್ದು ಅಂತ ಹೇಳ್ಬಿಟ್ಟು ಸುಮಾರು ಒಂದು ಹತ್ತು ಸಾವಿರದಷ್ಟು ಆಫ್ ಹೆಲ್ಮೆಟನ್ನು ಸೀಸ್ ಮಾಡಿದ್ವಿ davanagere ಸಿಟಿ ಟ್ರಾಫಿಕ್ ಪೊಲೀಸರು. ಸೊ ಅದನ್ನು ಈ ದಿವಸ ಅದ್ರ ಜೊತೆಗೆ ಶ್ರೀ ಲಾರೆನ್ಸ್ ಸುಮಾರು ಒಂದು ನೂರು ಶ್ರೀ ಲಾರೆನ್ಸು ಸುಮಾರು ಸಾವ ಹತ್ತು ಸಾವಿರದಷ್ಟು ಹಾಫ್ ಹೆಲ್ಮೆಟನ್ನು ನಾವು ನಾಶಗೊಳಿಸಿದ್ದೇವೆ. ಈಗಾಗಲೇ ಡಿ ಸಿ ಸರ್ ಹೇಳ್ದಂಗೆ ಅದು ಯಾವುದೇ ರೀತಿಯಾಗಿ ಮಿಸ್ಯೂಸ್ ಆಗಬಾರ್ದು ಅಂತ. Majority of the two wheelers accident ಏನಾಗ್ತದೆ, ಫ್ಯಾಟಲ್ ಇರಲಿ ನಾನ್ ಫ್ಯಾಟಲ್ ಇರಲಿ, ಅವರು ಹೆಲ್ಮೆಟನ್ನು ಹಾಕದೇ ಇರೋದು ಅಥವಾ ಹಾಕಿದರೆ ಕೂಡ ಸರಿಯಾಗಿ I S I standard ಇರುವಂತಹ ಹೆಲ್ಮೆಟ್ನ ಹಾಕದೇ ಇರೋದು, ಫುಲ್ ಹೆಲ್ಮೆಟ್ ಹಾಕದೇ ಇರೋದು, ಸ್ಟ್ರಿಪ್ ಹಾಕದೇ ಇರೋದು ಕಾರಣ ಆಗಿರ್ತದೆ. ಆ ಒಂದು ನಿಟ್ಟಿನಲ್ಲಿ ಒಂದು ಅವೇರ್ನೆಸ್ಸು ಮತ್ತು ಒಂದು ಡ್ರೈವ್ ಎರಡೂ ಕೂಡ ಮಾಡುವ ಹಾಗೆ ಇದು ಒಂದು ಮಾಡಿದ್ದೇವೆ. ಇದಾದಮೇಲೆ ನಾವು ತುಂಬ ಬದಲಾವಣೆಯನ್ನು ನೋಡ್ತಾ ಇದ್ದೇವೆ. ತುಂಬ ಜನ ಈಗ ಫುಲ್ ಹೆಲ್ಮೆಟನ್ನು ಹಾಕ್ಕೊಂಡು ಓಡಾಡ್ತಾ ಇದ್ದಾರೆ. ಇನ್ನು ಉಳಿದದ್ದು ಏನು ಪರ್ಸೆಂಟೇಜ್ ಇದೆ ಅದನ್ನು ಕೂಡ ನಾವು ಇನ್ನು ಮುಂದೆ ಎನ್ಫೋರ್ಸ್ಮೆಂಟ್ ಮಾಡಿ ಕೇಸಸನ್ನು ದಾಖಲಿಸುವ ನಿಟ್ಟಿನಲ್ಲಿ ಯೋಚನೆ ಮಾಡಿದ್ದೇವೆ. ಅದನ್ನು ಈಗಾಗಲೇ ಮಾಡ್ತಾ ಇದ್ದಾರೆ.